ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ, ಇವತ್ತಿನ ವಿಡಿಯೋ ಲಾಗ್ದಾಗ ಕೃಷ್ಣನ ದೊಡ್ಡ ಮಂದಿರ ಇಸ್ಕಾನ್ ಟೆಂಪಲ್ನ ವಿಸಿಟ್ ಮಾಡೋಂತೀನಿ. ಅದ್ರ ಬಗ್ಗೆ ನಿಮ್ಗೆ ಆದಷ್ಟು ಇನ್ಫಾರ್ಮೇಷನ್ ಕೊಡ್ತೀನಿ. ಇವತ್ತಿನ ವಿಡಿಯೋ ಲಾಗ್ ಬಂದು ಇಸ್ಕಾನ್ ಟೆಂಪಲ್ ಬೆಂಗಳೂರ್ದು. ನಮ್ಮ ಚಾನಲ್ನ ನೋಡ್ತಿದ್ರೆ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ನೇರವಾಗಿ ಬರ್ತಾವೆ. ಮತ್ತು ವಿಡಿಯೋಗಳು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬರ್ರಿ ಮತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಾವು ಮೆಟ್ರೋ ಹತ್ರನೂ ಹೋಗ್ಬೋದು, ಬೈ ಬಸ್ಸನ್ನು ಹೋಗ್ಬೋದು. ನಾನು ಇವತ್ತು ಮೆಟ್ರೋ ಹತ್ರ ಹೊಂಟೀನಿ ರೀ, ಸ್ವಲ್ಪ ಬೇಗ ಆಗಲಿ ಅಂತ. ನಾನು ವೈಟ್ಫೀಲ್ಡ್ ಕಾಡುಗೋಡಿ ಟ್ರೀ ಪಾರ್ಕಿಂದ ತಗೊಂಡಿದ್ದೆ ರೀ. ಸ್ವಲ್ಪ ಖಾಲಿ ಖಾಲಿ ಇತ್ತು ನಾನು ಹೋದಾಗ. ಬೇಗ ಬೇಗ ಹೋಗೋಣಂತ ಬೆಳಗ್ಗೆ ಬೇಗನೆ ಬಿಟ್ಟಿದ್ದೆ ನಾನು. ಬೆಂಗಳೂರದಾಗ ಮೆಟ್ರೋ ಭಾಳ ಹೆಲ್ಪ್ ರೀ ಇದು ಟ್ರಾವೆಲ್ ಮಾಡೋಕೆ. ಈ ಮೆಟ್ರೋದ ಮ್ಯಾಪ್ನ ಎಲ್ಲ ಕಡೆನೂ ಇರ್ತೈತೆ ರೀ. ಮೆಟ್ರೋ ಸ್ಟೇಷನ್ನಾಗ ನೀವು ಈ ಮ್ಯಾಪ್ ತ್ರೂನ ನೋಡಿಕೊಂಡು ನೀವು ಬೇಕಾದ ಪ್ಲೇಸಿಗೆ ಈಸಿಯಾಗಿ ರೀಚ್ ಆಗ್ಬೋದು. ಈ ಥರ ಮ್ಯಾಪ್ನ ಎಲ್ಲ ಮೆಟ್ರೋದೊಳಗಡೆ, ಮೆಟ್ರೋ ಸ್ಟೇಷನ್ದಾಗ ಎಲ್ಲ ಕಡೆ ಅಳವಡಿಸಿರ್ತಾರೆ. ಅದನ್ನು ನೋಡಿಕೊಂಡು ನಾವು ಹೋಗೋ ಪ್ಲೇಸ್ನ ನಾವು ಈಸಿಯಾಗಿ ಐಡೆಂಟಿಫೈ ಮಾಡಿಕೊಂಡು ಆ ಜಾಗಕ್ಕೆ ಹೋಗ್ಬೋದು. ಇದು ನೋಡ್ರಿ, ಇಸ್ಕಾನಿಂದ ಮೆಟ್ರೋದಾಗಿಂದ ವ್ಯೂ ತೊಗೊಂಡಿನಿ. ಭಾರಿ ಚಂದ ಕಾಣತೈತ್ರಿ ಮಾತ್ರ. ಈ ವ್ಯೂವಿಂದ ಇಸ್ಕಾನ್ ಟೆಂಪಲ್ ಭಾರಿ ಚಂದ ಕಾಣ್ತೈತ್ರಿ. ನಿಮಗೆ ಹೆಂಗೆ ಅನಿಸ್ತೈತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಾಗ ನನಗೂ ತಿಳಿಸ್ರಿ. ನೀವು ಇಸ್ಕಾನ್ ಟೆಂಪಲಿಗೆ ಹೋಗ್ಬೇಕಂದ್ರೆ ಒಂದು ಮಹಾಲಕ್ಷ್ಮಿ ಸ್ಟಾಪಿಗೂ ಇಳಿದು ನಡ್ಕೊಂಡು ಹೋಗ್ಬೋದು ರೀ, ಇಲ್ಲ ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿಗೆ ಹೋಗಿನೂ ಇಳಿದು ನಡ್ಕೊಂಡು ಬರ್ಬೋದು. ಇದು ವಾಕೇಬಲ್ ಡಿಸ್ಟೆನ್ಸ್ನಾಗ ಐತಿ ಮತ್ತು ಅದು ಸಮೀಪನೂ ಆಗ್ತೈತೆ ರೀ. ಯಾರಾದರೂ ಮೆಟ್ರೋದಾಗ ಹೋಗ್ತಿದ್ರೆ ಇವೆರಡು ಸ್ಟಾಪ್ನಲ್ಲಿ ನೀವು ಇಳ್ಕೊಂಡು ಹೋಗ್ಬೋದು ರೀ. ಅಂತ ಇಂತೂ ಬಂದು ರೀಚ್ ಆದಿರಿ ಬೇಗ ಬೇಗ. ಬರ್ರಿ, ಈ ಇಸ್ಕಾನ್ ಟೆಂಪಲಿಗೆ ಶ್ರೀ ರಾಧಾಕೃಷ್ಣ ಟೆಂಪಲ್ ಅಂತಲೂ ಅಂತಾರೆ ರೀ. ಬರ್ರಿ, ಇನ್ನೇನು ತಡ ಮಾಡೋದು ಬೇಡ, ದೇವಸ್ಥಾನಕ್ಕೆ ಎಂಟ್ರಿ ಕೊಡೋಣ. ಈ ದೇವಸ್ಥಾನದ ಪ್ರತಿದಿನ ಸಮಯನೂ ಐತ್ರಿ. ಇದನ್ನು ನೀವು ನೋಟ್ ಮಾಡ್ಕೋರಿ, ಯಾವತ್ತು ಬರ್ತೀರ ಅವತ್ತು ಆ ಸಮಯಕ್ಕೆ ಬರ್ರಿ, ಅಂದ್ರೆ ನಿಮಗೂ ಅನುಕೂಲ ಆಗ್ತದೆ. ಇದು ಇದು ಮೇನ್ ಎಂಟ್ರೆನ್ಸ್ ರೀ ಆ ಗುಡಿದು. ಇಲ್ಲಿಂದ ಹೋಗೋಣ ಬರ್ರಿ. ಈ ಇಸ್ಕಾನ್ ಟೆಂಪಲ್ ಬೆಂಗಳೂರಿಂದ ಹಲವಾರು ವಿಶೇಷತೆಗಳದಾವ ರೀ. ಆ ವಿಶೇಷತೆಗಳು ಏನೇನಂತ ನೋಡ್ಕೊತ ಹೋಗ್ಬರ್ರಿ. ನನಗೆ ಎಷ್ಟು ಇನ್ಫಾರ್ಮೇಷನ್ ಗೊತ್ತೋ ಅದು ಇಷ್ಟು ಇನ್ಫಾರ್ಮೇಷನ್ ಕೊಡೋಕೆ ನಾನು ಫುಲ್ ಪ್ರಯತ್ನ ಪಡ್ತೀನಿ. ಇಲ್ಲಿವರೆಗೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬೆಲ್ ಐಕಾನ್ ನೋಡ್ಕೊರಿ, ಅಂದ್ರೆ ನಮ್ಮ ವಿಡಿಯೋ ನೋಟಿಫಿಕೇಷನ್ ನೇರ ನಿಮ್ಗೆ ಬರ್ತಾವೆ. ಬರ್ರಿ, ಬೇಗ ಬೇಗ ಸ್ಟಾರ್ಟ್ ಮಾಡೋಣ, ಒಳಗಡೆ ಹೋಗೋಣ. ಇವತ್ತು ಯಾಕೋ ರಶ್ ಕಡಿಮೆ ಇದ್ದಂಗೆ ಐತಿ, ದರ್ಶನನೂ ಬೇಗ ಬೇಗ ಮಾಡ್ಕೊಂಬರೋಣ ಅಂತ. ಇಲ್ಲಿ ಯಾರು ಲಗೇಜ್ ತೊಗೊಂಬಂದು ಸೆಕ್ಯೂರಿಟಿ ಚೆಕಿಂಗ್ ಇನ್ನೂ ಐತ್ರಿ. ಇಲ್ಲಿ ಎಂಟ್ರೆನ್ಸ್ ಬಂದ ತಕ್ಷಣ ಈ ರೈಟ್ ಸೈಡ್ಗೆನ ಲಗೇಜ್ ರೂಮ್ ಐತ್ರಿ. ನೀವೇನಾದರೂ ಬೇರೆ ಕಡೆಯಿಂದ ಪ್ರವಾಸಕ್ಕೆ ಬಂದಿದ್ರೆ ಲಗೇಜ್ ರೂಮಲ್ಲಿ ಲಗೇಜ್ನ ಇಟ್ಟು ಕೂಪನ್ ತೊಗೋಬೋದು, ಮತ್ತು ನೀವು ಹೋಗೋವಾಗ ಅದನ್ನ ಇಸ್ಕೋಬೋದು. ಹಂಗೆ ಸೆಕ್ಯೂರಿಟಿ ಚೆಕ್ ಮಾಡಿದ ಕೂಡಲೇ ಎಂಟ್ರೆನ್ಸ್ ಹಿಂಗೆ ಬರ್ತೀವಿ ರೀ. ಇಲ್ಲಿ ಬಂದರೆ ಈಗ ಪುಷ್ಪಾಂಜಲಿ ಸೇವಾ ಅಂತಲೂ ಐತ್ರಿ, ಅದನ್ನು ಕೂಡ ನೀವು ಮಾಡಿಸ್ಕೋಬೋದು ಅಲ್ಲಿ. ಇದಕ್ಕೆ ಮುನ್ನೂರು ರೂಪಾಯಿ ಚಾರ್ಜ್ ಏನೋ ಇದೆ, ಆರು ಮಂದಿಗೇನೋ ಅಲೋ ಮಾಡ್ತಾರೆ ರೀ ಈ ಪೂಜೆದೊಳಗೆ ಪಾರ್ಟಿಸಿಪೇಟ್ ಮಾಡ್ಕೊಳಕ್ಕೆ.
ಲಗೇಜ್ ರೂಮನ್ನು ತೋರಿಸ್ತೀನಿ ನೋಡ್ರಿ. ಅಲ್ಲಿ ಲಗೇಜ್ ರೂಮ್ ರೀ ಅದು. ಅಲ್ಲಿ ಕೊಟ್ಟು ಹಿಂಗೆ ಸೆಕ್ಯೂರಿಟಿ ಕ್ಲಿಯರ್ ಮಾಡ್ಕೊಂಡು ಸೆಕ್ಯೂರಿಟಿ ಚೆಕ್ ಮಾಡಿಸ್ಕೊಂಡು ಹಿಂಗೆ ಹೋಗೋದ್ರಿ. ಇಲ್ಲಿ ಸುತ್ತಮುತ್ತಲು ಬ್ಯಾರಿಕೇಡನ್ನು ಅದಾವ್ರಿ. ಹಿಂಗೆ ಎಂಟ್ರೆನ್ಸ್ ಆದ ತಕ್ಷಣ ಈ ಸುತ್ತಮುತ್ತ ಬ್ಯಾರಿಕೇಡ್ ಏನಕ್ಕಂದ್ರೆ ರಶ್ ಇದ್ದಾಗ ಎಲ್ಲನೂ ಸರಿಯಾಗಿ ಆಗಲಿ ಅನ್ನೋ ಸಲುವಾಗಿ, ಕರೆಕ್ಟಾಗಿ ಏನು ಜನರಿಗೆ ವ್ಯವಸ್ಥೆ ಆಗಲಿ ಅನ್ನೋ ಸಲುವಾಗಿ ಈ ಥರ ಮಾಡ್ಯಾರ ರೀ. ಭಾರಿ ಸಿಸ್ಟಮೆಟಿಕ್ ಆಗಿರ್ತೈತೆ ರೀ ಒಳಗಡೆ ಮಾತ್ರ. ಬರ್ರಿ ಹೋಗೋಣ ಬಡ ಬಡ. ಹಿಂಗೆ ಬರ್ತಿದ್ದಂಗೆ ದರ್ಶನಕ್ಕೆ ಹೋಗೋಕ್ಕಿಂತ ಮುಂಚೆ ನೀವು ಶೂಸು ಚಪ್ಪಲಿಗಳನ್ನ ಇಲ್ಲಿ ಕೊಟ್ಟು ಹೋಗ್ಬೋದು ರೀ, ಹಾಕಿ ಬರ್ಬೋದು, ಹಾಕಿ ಹೋಗ್ಬೋದು. ಒನ್ ಪೇರ್ಗೆ ಫೈವ್ ರುಪೀಸ್ ಏನೋ ಕೂಪನ್ ತೊಗೋಬೇಕು. ಫೈವ್ ರುಪೀಸ್ ಕೂಪನ್ ತಗೊಂಡು ಇಲ್ಲಿ ತಗೊಂಡೇನು ನೋಡಿರಿ, ಫೈವ್ ರುಪೀಸ್ ಕೂಪನ್ನು ಒನ್ ಪೇರ್ ತಗೊಂಡ್ರೆ. ಮತ್ತು ಅಲ್ಲಿ ಚೀಲ ಇರ್ತಾವೆ ರೀ, ಚೀಲ ಅದದು ಒಂದು ಚೀಲ ತಗೊಂಡು ಅದ್ರೊಳಗೆ ಹಾಕಿ ಮತ್ತು ಅಲ್ಲಿ ಅಲ್ಫಾಬೆಟಿಕಲ್ ಆರ್ಡ್ರ್ನ್ಯಾಗ ಅಲ್ಲಿ ಇಸ್ಕೊತಾರೆ ರೀ. ಸ್ಟ್ಯಾಂಡ್ ಅದಾವು, ಅಲ್ಲಿ ಕೊಟ್ರೆ ಸಾಕು. ಅವರು ಅದನ್ನು ಬ್ಯಾಗ್ನ ತಗೊಂಡು ನಮ್ಗೊಂದು ಕೂಪನ್ ಕೊಡ್ತಾರೆ. ಅದು ನಮ್ಮ ಬ್ಯಾಗೆಲ್ಲ ಹಾಕಿರ್ತಾರೆ ಅಲ್ಲಿ. ಆ ಕೂಪನ್ ನಾವು ವಾಪಸ್ ಹೋಗುವಾಗ ಕೊಟ್ಟು ನಮ್ಮ ಶೂಸು ಚಪ್ಪಲ್ಗಳನ್ನ ತೊಗೊಂಡು ಹೋಗ್ಬೋದು ರೀ ವಾಪಸ್. ಅಲ್ಲಿ ಹೆಂಗೆ ಇಸ್ಕೊಂಡು ಹೋಗ್ತಾರೆ ಅನ್ನೋ ಸಲುವಾಗಿ ಸಣ್ಣದು ವಿಡಿಯೋ ಮಾಡಿದ್ದೀನಿ ರೀ. ಇಲ್ಲಿ ಸೈಡಿಗೆ ನೀರು ಕೂಡ ಅದಾವ ರೀ. ಕೈಕಾಲು ಮುಖ ತಗೊಂಡು ತೊಳ್ಕೊಂಡು ದರ್ಶನಕ್ಕೆ ಹೋಗ್ಬೋದು. ನಾನು ಒಂದು ಸ್ವಲ್ಪ ಕೈಕಾಲು ತೊಳ್ಕೊಂಡು ಮತ್ತು ದರ್ಶನಕ್ಕೆ ಹೊಂಟೆ ರೀ. ಹಿಂಗೆ ನಡ್ಕೊಂಡು ರಶ್ ಇದ್ದಾಗ ಯಾರಿಗೂ ತೊಂದರೆ ಆಗ್ಬಾರ್ದಂತ ಈ ಥರ ವ್ಯವಸ್ಥೆನೂ ಐತ್ರಿ. ಬಿಸಿಲಿಂದ ಮಳೆ ಆದರೆ ತೊಂದರೆ ಆಗ್ಬಾರ್ದಂತ ಈ ಥರ ವ್ಯವಸ್ಥೆ ಐತ್ರಿ ಫುಲ್ಲು. ನೀವು ನೋಡ್ತಿರ್ಬೋದು. ಈ ದೇವಸ್ಥಾನದ ಇತಿಹಾಸಕ್ಕೆ ಬಂದ್ರೆ ಈ ಇಸ್ಕಾನ್ ಟೆಂಪಲ್ ಕೃಷ್ಣಂದು ದೊಡ್ಡ ಟೆಂಪಲ್ ಕೂಡ ಹೌದ್ರಿ. ವರ್ಲ್ಡ್ನ್ಯಾಗ ಇದು ದೊಡ್ಡ ಕೃಷ್ಣನ ಟೆಂಪಲ್ ಅಂದ್ರೆ ಇದು ರಾಧಾಕೃಷ್ಣ ಟೆಂಪಲ್ ಬೆಂಗಳೂರಿಂದ. ಇದು ಮೇ ಹತ್ತೊಂಬತ್ತು ನೂರ ತೊಂಬತ್ತೇಳರಾಗ ಇನಾಗ್ರೇಟೆಡ್ ಆಯ್ತು ರೀ. ಮತ್ತು ನಮ್ಮ ಒಂಬತ್ತನೇ ಪ್ರೆಸಿಡೆಂಟ್ ಶಂಕರ್ ದಯಾಳ್ ಶರ್ಮಾ ಅವರ ಇದನ್ನು ಇನಾಗ್ರೇಷನ್ ಮಾಡಿದ್ರು ಅವಾಗ. ಪಕ್ಕದಾಗ ನೋಡ್ಬೋದು ರೀ, ಇಲ್ಲಿ ಸಣ್ಣ ಹೊಂಡದಂಥದ್ದು ಮಾಡ್ಯಾರ. ಮತ್ತು ಸಾಯಂಕಾಲ ಇಲ್ಲಿ ಎನ್ವಿರಾನ್ಮೆಂಟ್ ಭಾರಿ ಚಂದ ಇರ್ತೈತೆ ರೀ. ಇನ್ನೇನು ತಡ ಇಲ್ರಿ, ಆಲ್ಮೋಸ್ಟ್ ಬಂದ ಬಿಟ್ಟು ಗುಡಿಗೆ ಸಮೀಪ.
ಮುಖ್ಯ ಬಾಗಿಲು ಕಾಣ್ತೈತೆ ನೋಡ್ರಿ. ರೋಡಿಂದ ನೋಡಿದ್ರೆ ನಮಗೆ ಮುಖ್ಯ ದ್ವಾರ ಏನು ಕಾಣ್ತೈತಲ್ರಿ, ಇಲ್ಲಿ ಕಾಣ್ತೈತೆ ನೋಡ್ರಿ ಇದು. ಇವತ್ತು ಯಾಕೋ ಸ್ವಲ್ಪ ರಶ್ ಕಡಿಮೆ ಇತ್ತು ರೀ, ಮತ್ತು ನಾನು ಸ್ವಲ್ಪ ಬೇಗ ಬಂದಿದ್ದೆನೋ ಉಪಯೋಗ ಆಯ್ತು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ವಿಡಿಯೋ ನೋಡ್ತಿರೋರು ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ವಿಡಿಯೋ ತುಂಬ ಚೆನ್ನಾಗಿ ಬಂದೈತಿ, ಸ್ಕಿಪ್ ಎಲ್ಲ ಮಾಡೋಕೆ ಹೋಗ್ಬೇಡ್ರಿ. ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿ, ನಿಮಗೆ ಬೇಕಾದರೆ ಸ್ವಲ್ಪ ಸ್ಪೀಡ್ ಇನ್ಕ್ರೀಸ್ ಮಾಡಿರಿ ವಿಡಿಯೋದು, ಎಲ್ಲ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಭಾರಿ ಚಂದ ಬಂದೈತ್ರಿ ವಿಡಿಯೋ ಮಾತ್ರ. ಈ ಇಸ್ಕಾನ್ ಟೆಂಪಲ್ ಬೆಂಗಳೂರು ಹಲವಾರು ವಿಶೇಷತೆಗಳನ್ನು ಒಳಗೊಂಡೈತ್ರಿ. ಮೊದ್ಲಾಗ ಹೇಳ್ದಂಗೆ ಆ ಮೊದಲನೇ ವಿಶೇಷತೆ ಈಗ ನೀವು ನೋಡ್ತಿರೋದು. ಅದು ಮೊದಲನೇ ವಿಶೇಷತೆ ಏನಂದ್ರೆ ಈ ಧ್ವಜಸ್ತಂಭ ರೀ. ಈ ಧ್ವಜಸ್ತಂಭ ಸುಮಾರು ಹದಿನೇಳು ಮೀಟರ್ ಅಂದ್ರೆ ಐವತ್ತಾರು ಫೀಟ್ಗಳ ಹೈಟ್ ಇದೆ ರೀ. ಮತ್ತು ಇದು ಗೋಲ್ಡ್ ಪ್ಲೇಟೆಡ್ ಆಗೈತ್ರಿ ಇದು ಈ ಧ್ವಜಸ್ತಂಭ. ಮತ್ತು ಇನ್ನೊಂದು ಈ ಗೋಪುರದ ಶಿಖರ ಕೂಡ ರೀ. ಈ ಗೋಪುರದ ಶಿಖರ ಕಳಸ ಕೂಡ ಅದನ್ನು ಕೂಡ ಗೋಲ್ಡ್ ಪ್ಲೇಟೆಡ್ ಆಗೈತಿ. ಇದು ನೋಡ್ರಿ, ಇದು ಧ್ವಜಸ್ತಂಭ ಅಂತ ಮಸ್ತ್ ಕಾಣಂತೈತ್ರಿ ಮಾತ್ರ ಅಲ್ಲಿ ಗೋಲ್ಡ್ ಪ್ಲೇಟೆಡ್ ಆಗಿರೋದು. ಇದು ಹರಿದ್ವಾರಕ್ಕೆ ಮುಂದೈತ್ರಿ, ಇದು ಹರಿದ್ವಾರದ ಮುಂದೈತಿ. ಮತ್ತು ಇದು ಒಳಗಡೆ ವ್ಯೂ ರೀ ಆ ಟೆಂಪಲಿಂದ ಮುಖ್ಯ ದ್ವಾರದಾದ್ಮೇಲೆ.
ಈ ಧ್ವಜಸ್ತಂಭ ಆದ ಬಳಿಕ ಇಲ್ಲಿ ಹರಿದ್ವಾರ ಅಂತ ಐತಿ. ಈ ಹರಿದ್ವಾರದ ವಿಶೇಷತೆ ಏನಂದ್ರೆ ಇಲ್ಲಿ ನೂರ ಎಂಟು ಸಣ್ಣ ಮೆಟ್ಲುಗಳನ್ನ ಮಾಡಿದಾರ್ರಿ. ನೂರ ಎಂಟು ಮೆಟ್ಲದಾಗ ಹರೇ ರಾಮ ಹರೇ ಕೃಷ್ಣ ಅನ್ಕೊಂತ ಒಳಗಡೆ ಹೋಗ್ಬೋದು ಮತ್ತು ಅದು ಪುಣ್ಯದ ಫಲನ ಪಡಿಬೋದು. ಮತ್ತು ಡೈರೆಕ್ಟ್ ಫ್ರೀಯಾಗಿ ದರ್ಶನ ಮಾಡೋರಿಗೆ ಇಲ್ಲಿಂದ ದಾರಿ ಐತ್ರಿ. ಭಾಳ ರಶ್ ಇದ್ರೆ ಇಲ್ಲ ಕ್ಯೂನು ಇರ್ತಾವೆ, ಈ ಕ್ಯೂ ದಾಟ್ಕೊಂಡು ಬರ್ಬೇಕು, ಇಲ್ಲಾಂದ್ರೆ ಇಲ್ಲಿ ಡೈರೆಕ್ಟಾಗಿ ಎಂಟ್ರಿ ತಗೋಬೋದು.
ಮತ್ತು ಇಸ್ಕಾನ್ ಟೆಂಪಲ್ ಬೆಂಗಳೂರಿನಾಗ ಪ್ರಮುಖವಾಗಿ ನೀವು ಆರು ದೇವರುಗಳನ್ನ ನೀವು ನೋಡ್ಬೋದು. ರಾಧಾಕೃಷ್ಣ, ಕೃಷ್ಣ ಬಲರಾಮ, ನಿತಾಯ್ ಗೌರಾಂಗ, ಶ್ರೀನಿವಾಸ ಗೋವಿಂದ, ಪ್ರಹ್ಲಾದ ನರಸಿಂಹ ಮತ್ತು ಭಕ್ತಿ ವೇದಾಂತ ಸ್ವಾಮಿ ಪ್ರಭುಪಾದ ಅವ್ರನ್ನ ನೀವು ಇಲ್ಲಿ ಪ್ರಮುಖವಾಗಿ ನೋಡ್ಬೋದು ರೀ ಇಲ್ಲಿ.
ಮೊದಲಾಗಿ ನೀವು ಪ್ರಹ್ಲಾದ ನರಸಿಂಹದೇವರು ಐತ್ರಿ ಇಲ್ಲಿ. ಪ್ರಹ್ಲಾದ ನರಸಿಂಹದೇವ್ರಿಗಿಂತ ಅದಕ್ಕೆ ಮುಂದಗಡೆ ಅದಕ್ಕೆ ಮುಂದ್ಗಡೆ ಬಲಗಡೆ ಗರುಡ ದೇವರು ಮತ್ತು ಎಡಗಡೆ ಹನುಮಾನ್ ದೇವರು ಐತ್ರಿ. ನೀವು ಅಲ್ಲಿ ದರ್ಶನ ಪಡ್ಕೊಂಡು ನರಸಿಂಹ ದೇವರ ದರ್ಶನ ಪಡಿಬೋದು. ಅಲ್ಲಿ ಇವತ್ತು ಹೋಮ ನಡೀತೈತ್ರಿ. ನಂಗೆ ಅಲ್ಲಿ ವೀಡಿಯೋ ಫೋಟೋಗ್ರಫಿ ಎಲ್ಲ ತಗೊಳಕಿಲ್ಲ ಅಂತ ನಾನು ತಗೊಳಕ್ಕಾಗಲಿಲ್ಲ ರೀ ಇಲ್ಲಿ ವೀಡಿಯೋ ಫೋಟೋಗ್ರಫಿಯನ್ನು. ಮತ್ತು ಇಲ್ಲಿ ನೋಡ್ರಿ, ಕಳಶಗಳು ಎಲ್ಲ ಗೋಲ್ಡ್ ಪ್ಲೇಟೆಡ್ ಆಗಿದ್ದದ್ದು ನೀವು ನೋಡ್ಬೋದು. ಈ ಗುಡಿ ಶಿಲ್ಪಶಾಸ್ತ್ರದ ಪ್ರಕಾರ ದ್ರವಿಡಿಯನ್ ಸ್ಟೈಲ್ನಾಗ ಕಟ್ಟ್ಯಾರ ಇದನ್ನ. ದ್ರವಿಡಿಯನ್ ಶಿಲ್ಪಶಾಸ್ತ್ರದ ಥರ ಇದನ್ನು ಕಟ್ಟಿದ್ದಾರೆ. ನೀವು ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಮೊದಲನೇದಾಗಿ ನೀವು ನರಸಿಂಹದೇವರ ದರ್ಶನ ಆದಮೇಲೆ ಇಲ್ಲಿ ಶ್ರೀನಿವಾಸ ಗೋವಿಂದ ರಾಜ ಅವರ ದರ್ಶನ ಮಾಡಿಕೊಂಡು ನೀವು ಮತ್ತೆ ಮುಂದೆ ಹೋಗ್ಬೋದು. ಬರ್ರಿ, ರಶ್ ಇರಲಿಲ್ಲ, ನಾನು ದರ್ಶನ ತಗೊತೀನಿ ಮತ್ತು ಮುಂದೆ ಹೋಗೋಣ. ಬರ್ರಿ, ಇನ್ನು ಮುಖ್ಯ ದೇವಾಲಯಕ್ಕೆ ಹೋಗೋಣ. ಮತ್ತು ಈ ಇಸ್ಕಾನ್ ಟೆಂಪಲ್ ಬೆಂಗಳೂರಿಂದ ಇರೋ ಏರಿಯಾ ಹಿಲ್ಲಿ ಏರಿಯಾಕ್ಕೆ ವೈಕುಂಠ ಹಿಲ್ಸ್ ಅಂತಾರೆ ರೀ. ವೈಕುಂಠ ಹಿಲ್ಸ್ ಅಂತ ಯಾಕಂತಾರಂದ್ರೆ ಇಲ್ಲಿ ಮಾಂಡವ್ಯ ಮುನಿಗಳಿಗೆ ಒಂದಿನ ಬ್ಲೆಸ್ಸಿಂಗ್ ಇತ್ತಂತ್ರಿ. ಮತ್ತು ಅಲ್ಲಿ ಶ್ರೀನಿವಾಸ ಬಂದು ಅವ್ರಿಗೆ ಬಂದು ನೋಡಿ ಹೋಗ್ತೀನಿ ಅಂತ ಹೇಳಿದ್ದಂತ್ರಿ ಅವ್ರದ್ದು ಪದ್ಮಾವತಿ ಜೊತೆ ಮದುವೆ ಆದಮೇಲೆ. ಅದಕ್ಕೋಸ್ಕರ ಅವ್ರಿಗೊಂದು ಬ್ಲೆಸ್ಸಿಂಗ್ನೂ ಇತ್ತು. ಇಲ್ಲಿ ಶ್ರೀನಿವಾಸ ಬಂದು ವಿಹಾರನ ಮಾಡ್ತಾರನ್ನೋ ಸಲುವಾಗೇನ ಅಲ್ಲಿ ದೇವಾಲಯನ ಕಟ್ಟಿದ್ದಾರೆ ರೀ. ಅಲ್ಲಿ ಮುಂದ್ಗಡೆ ಶ್ರೀನಿವಾಸ ದೇವಾಲಯ. ಬರ್ರಿ, ಇನ್ನು ಒಳಗಡೆ ಹೋಗೋಣ. ಇಲ್ಲಿ ಫೋಟೋ ವಿಡಿಯೋಗ್ರಫಿ ಬ್ಯಾನ್ ಐತ್ರಿ. ನನ್ಗೆ ಆದಷ್ಟು ನಾನು ವೀಡಿಯೋ ತೊಗೊಂಡೀನಿ.
ಇಲ್ಲಿ ನೋಡ್ರಿ, ಇಲ್ಲಿ
ನೀವೀಗ ನೋಡ್ತಿರೋದು ಗೋಲ್ಡ್ ಪ್ಲೇಟೆಡ್ ಆಗಿರೋಂಥ ಗೋಪುರದ ಕಳಶನ ರೀ ಇದು.
ಕಳಶನ ಕೂಡ, ಈ ಗೋಪುರದ ಕಳಶನ ಕೂಡ ಗೋಲ್ಡ್ ಪ್ಲೇಟೆಡ್ ಮಾಡಿದಾರ ಇಲ್ಲಿ.
ಇಲ್ಲಿ ಮುಖ್ಯ ದೇವಾಲಯದೊಳಗೆ ವಿಡಿಯೋಗ್ರಫಿ ಫೋಟೋಗ್ರಫಿ ಅಲೋ ಇಲ್ರಿ, ರೆಸ್ಟ್ರಿಕ್ಟೆಡ್ ಐತಿ. ನಾನು ನಮ್ಮ ವ್ಯೂವರ್ಸ್ಗೋಸ್ಕರ ಅಂತೇಳಿ ಸ್ವಲ್ಪ ಆದಷ್ಟು ತಗೊಂಡೀನಿ ರೀ ವೀಡಿಯೋ ವೀಡಿಯೋ ಅಂತ ಫೋಟೋನ. ಯಾರಿಗಾದ್ರು ಯಾರಿಗಾದ್ರು ತಪ್ಪು ಅನ್ಸಿದ್ರೆ ಮತ್ತು ನನ್ನ ಕಡೆಯಿಂದ ತಪ್ಪಾಗಿದ್ರೆ ನಾನು ಇಲ್ಲಿಂದ ನನಗೆ ಕ್ಷಮೆ ಕೇಳ್ತೀನಿ ರೀ, ಸಾರಿ. ನಡ್ರಿ, ದರ್ಶನಕ್ಕೆ ಹೋಗೋಣ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಮುಖ್ಯ ದೇವಾಲಯದೊಳಗೆ ಬಲಗಡೆ ನೀವು ಕೃಷ್ಣ ಬಲರಾಮರದು ಮತ್ತು ಮಧ್ಯ ರಾಧಾಕೃಷ್ಣರದು ಮತ್ತು ಎಡಗಡೆಗೆ ನಿತಾಯಿ ಗೌರಾಂಗ ಅವ್ರದ್ದು ನೀವು ದರ್ಶನ ಮಾಡ್ಬೋದು. ಮತ್ತು ಇಲ್ಲಿ ಈ ಮೇಲ್ಗಡೆ ರೀ, ಆ ದೇವಾಲಯದ ಮೇಲ್ಗಡೆ ಕೃಷ್ಣನ ಲೀಲೆಗಳನ್ನು ಪೇಂಟಿಂಗ್ ಅದಾವ್ರಿ. ನೀವು ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ತುಂಬ ಚೆನ್ನಾಗೈತ್ರಿ ಅಲ್ಲಿ. ಈಗ ದರ್ಶನ ಮಾಡಿ ತಿ ಪ್ರಸಾದ ತಗೊಂಡು ನಾವು ಅಲ್ಲಿ ತಳಗಡೆ ಹಂಗೆ ಎಕ್ಸಿಟ್ ಐತ್ರಿ, ಆ ಕಡೆಯಿಂದ ಬರ್ಬೋದು. ಹಲವಾರು ಅಂಗಡಿಗಳದಾವ್ರಿ ಅಲ್ಲಿ ತಳಗಡೆ. ನಿಮ್ಗೇನಾದರೂ ಪ್ರಸಾದ ತಗೊಳೋದಿದ್ರೆ ಅಲ್ಲಿ ಪ್ರಸಾದಗಳನ್ನ ನೀವು ತಗೋಬೋದು. ಫೋಟೋಗಳು, ಪೂಜಾ ಪೂಜಾ ಸಾಮಗ್ರಿಗಳು, ಮೂರ್ತಿಗಳು, ಕೃಷ್ಣನ ಮೂರ್ತಿಗಳು ಎಲ್ಲ ಅದಾವ್ರಿ. ಇಲ್ಲಿ ನೀವು ನೋಡ್ಬೋದ್ರಿ, ಹಲವಾರು ಬುಕ್ಸ್ಗಳು ಸಿಗ್ತಾವೆ. ಭಗವದ್ಗೀತೆ ಬೇರೆ ಬೇರೆ ಲ್ಯಾಂಗ್ವೇಜ್ನಲ್ಲಿ ಟ್ರಾನ್ಸ್ಲೇಟೆಡ್ ಆಗಿದ್ದು ಎಲ್ಲ ಕೂಡ ಸಿಗ್ತಾವ್ರಿ ಇಲ್ಲಿ. ನೀವು ತಗೊಳೋದಿದ್ರೆ ಡೆಫಿನೆಟಾಗಿ ಅಲ್ಲಿ ತಗೋಬೋದು ಟ್ರಾನ್ಸ್ಲೇಟೆಡ್ ಲ್ಯಾಂಗ್ವೇಜಿಂದು. ನೀವಿಲ್ಲಿ ನೋಡ್ಬೋದ್ರಿ, ಮನುಷ್ಯನ ಜೀವನ ಚಕ್ರನ ತೋರ್ಸ್ಯಾರ. ಹುಟ್ಟಿನಿಂದ ಸಾವಿನವರೆಗೂ ಅವನ ಪ್ರತಿ ಘಟ್ಟದಲ್ಲಿ ಹೆಂಗೆ ಇರ್ತಾರ ಮನುಷ್ಯ ಅನ್ನೋ ಥರ ಅವನ ದೇಹದ ಪರಿಸ್ಥಿತಿಯನ್ನು ತೋರ್ಸ್ಯಾರ. ಮತ್ತು ಇದು ಆತ್ಮಕ್ಕೆ ಸಾವಿಲ್ಲ ಅನ್ನೋ ಥರ ಒಂದು ಸಂದೇಶನೂ ಇರ್ಬೋದೇನೋ. ಇಲ್ಲಿ ಭಾಳಷ್ಟು ಅಂಗಡಿಗಳನ್ನ ನೀವು ನೋಡ್ಬೋದು ಮತ್ತು ನಿಮಗೆ ಬೇಕಾದ ವಸ್ತುಗಳನ್ನ ನೀವು ಖರೀದಿ ಮಾಡ್ಬೋದು. ಇಸ್ಕಾನ್ ಟೆಂಪಲ್ ಬಗ್ಗೆ ಬರೋದಾದ್ರೆ ಇಲ್ಲಿ ದಿನ ಮುಂಜಾನೆ ನಾಲ್ಕು ಮೂವತ್ತಕ್ಕನ ಪೂಜೆಗಳು ಸ್ಟಾರ್ಟ್ ಆಗ್ತಾವ್ರಿ. ಮಂಗಳಾರತಿ, ಆಮೇಲೆ ತುಳಸಿ ಪೂಜೆ, ತುಳಸಿ ಪೂಜೆ ಮತ್ತು ಶ್ರೀ ನರಸಿಂಹ ದೇವರ ಆರತಿ, ಸುಪ್ರಭಾತ ಸೇವೆ ಫ ಗೋವಿಂದನಿಗೆ, ಮತ್ತು ಶೃಂಗಾರ ದರ್ಶನ ಆರತಿ, ಆಮೇಲೆ ಮೆಡಿಟೇಷನ್, ಹೀಗೆ ಹಲವಾರು ಪೂಜೆಗಳು ಬೆಳಗ್ಗೆ ನಾಲ್ಕು ಮೂವತ್ತರಿಂದನೂ ಸ್ಟಾರ್ಟ್ ಆಗ್ತಾವೆ. ಸಾಯಂಕಾಲ ರಾತ್ರಿವರೆಗೂ ಕೂಡ ಪೂಜೆ ಮತ್ತು ಆರಾಧನೆಗಳು ನಡೀತಿರ್ತಾವೆ. ನೀವು ಅದರಲ್ಲಿ ಕೂಡ ಭಾಗವಹಿಸ್ಬೋದು. ಇನ್ನು ಸ್ವಲ್ಪ ವೀಡಿಯೋ ಪಾರ್ಟ್ನ್ಯಾಗ ಅಲ್ಲಿರುವಂಥ ಶಾಪ್ಗಳನ್ನ ನಾನು ಕವರ್ ಮಾಡೀನಿ. ಇಷ್ಟ ಇದ್ದವರು ಫುಲ್ ನೋಡಿರಿ, ಇಷ್ಟ ಇಲ್ಲ ಅಂದವರು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿರಿ. ಮತ್ತು ಆ ಪ್ರಸಾದ ಸೇವೆ ಬಗ್ಗೆ ನಾನು ಅಲ್ಲಿ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿನಿ, ಅದನ್ನು ಕೂಡ ನೋಡ್ಬೋದು. ಇಲ್ಲಿ ಚಿಕ್ಕ ಮಕ್ಕಳ ಬಟ್ಟೆ ಮತ್ತು ಕೃಷ್ಣನಾಗ ಕೃಷ್ಣನ ಥರ ಬೇಕಾಗುವಂಥ ವಸ್ತುಗಳ, ಅಲಂಕಾರಿಕ ವಸ್ತುಗಳು ಸಹ ಸಿಗ್ತಾವೆ. ಕೊಳಲಾಗಿರ್ಬೋದು ಮತ್ತು ಪೂಜಾ ಸಾಮಗ್ರಿಗಳು ಎಲ್ಲ ಸಿಗ್ತಾವ್ರಿ ಇಲ್ಲಿ. ನೀವು ಅದನ್ನು ನೋಡ್ಬೋದು. ತುಳಸಿ ಮಾಲೆ, ಪುಸ್ತಕಗಳು, ಬೇಕಾದ ಫೋ ಕೃಷ್ಣನ ಫೋಟೋಸ್ ಎಲ್ಲನೂ ಇರ್ತಾವ್ರಿ.
ಕೃಷ್ಣನ ಪ್ರೀತಿಸೋರಿಗೆ ಮತ್ತು ಆರಾಧಿಸೋರಿಗೆ ಇದು ಒಂಥರ ಹಬ್ಬದ ವಾತಾವರಣ ಇದ್ದಂಗೆ ರೀ ಇಸ್ಕಾನ್ ಟೆಂಪಲ್ನಾಗ. ಇಸ್ಕಾನ್ ಅವರು ಹಲವಾರು ಇನಿಷಿಯೇಟಿವ್ಗಳನ್ನ ತಗೊಂಡಾರೆ. ಅದ್ರಾಗ ಮುಖ್ಯವಾಗಿ ತುಂಬ ದೊಡ್ಡದಾಗಿ ತಗೊಂಡಿರೋ ಇನಿಷಿಯೇಟಿವ್ ಅಂದ್ರೆ ಅದು ಅಕ್ಷಯ ಪಾತ್ರ, ಅಕ್ಷಯ ಪಾತ್ರ ಫೌಂಡೇಶನ್ ರೀ. ಇದು Barack Obama U S president ಇದ್ರಲ್ರಿ, ಅವ್ರ ಕಡೆಯಿಂದನೂ ಪ್ರಶಂಸೆಗೆ ಒಳಪಟ್ಟೈತಿ. ಅಕ್ಷಯ ಪಾತ್ರ ಇದು ಮಿಡ್ ಡೇ ಮೀಲ್ ಪ್ರೋಗ್ರಾಮ್ ರೀ. ಇದು ಅಂದರೆ ಮಧ್ಯಾಹ್ನದ ಊಟದ ಪ್ರೋಗ್ರಾಮು ಫಾರ್ ಅಂದರೆ ಗೌರ್ಮೆಂಟು ಮತ್ತು ಗೌರ್ಮೆಂಟ್ ಏಡೆಡ್ ಸ್ಕೂಲ್ ಮಕ್ಕಳಿಗಾಗಿ ಇದನ್ನು ಮಾಡಿದಾರೆ ರೀ. ಅಕ್ಷಯ ಪಾತ್ರ ಫೌಂಡೇಶನ್ದು ಎರಡು ಸಾವಿರದ ಇಸ್ವಿನಾಗ ಸ್ಟಾರ್ಟ್ ಆಗೈತೆ ರೀ. ಇದು ವರ್ಲ್ಡ್ನ್ಯಾಗ ದೊಡ್ಡ ಎನ್ ಜಿ ಒ ರನ್ ಮಾಡ್ತಿರುವಂಥ ಮಧ್ಯಾಹ್ನದ ಊಟದ ದೊಡ್ಡದ ಪ್ರೋಗ್ರಾಮ್ ರೀ ಇದು. ಇದುವರೆಗೂ ಇಲ್ಲಿ ಇಪ್ಪತ್ತೇಳು ಲೊಕೇಶನ್ ಹನ್ನೊಂದು ಸ್ಟೇಟ್ಸ್ ಒಳಗಡೆ ಇದು ಹದಿಮೂರು ಸಾವಿರಕ್ಕಿಂತ ಹೆಚ್ಚು ಸ್ಕೂಲ್ಗಳಿಗೆ ಊಟನ ಮಧ್ಯಾಹ್ನ ಸಪ್ಲೈ ಮಾಡ್ತೈತೆ ರೀ. ಹಂಗೆ ಮಾತಾಡ್ಕೊತ ಆಲ್ಮೋಸ್ಟ್ ಎಕ್ಸಿಟಿಗೆ ನಿಯರ್ ಬಂದ ಬಿಟ್ಟಿವಿ ರೀ. ಬರ್ರಿ ಇನ್ನೇ ಎಕ್ಸಿಟಿಂಗ್ ಗೇಟ್ ಕಡೆಯಿಂದ ಎಕ್ಸಿಟಿಂಗ್ ಕಡೆ ನಡೆಯೋಣ. ಇಲ್ಲಿ ಬರ್ತಿದ್ದಂಗೆ ಇಲ್ಲಿ ಮೊದಲು ಮೇಲ್ಗಡೆಯಿಂದ ಹೋಗಿ ಆ ಕಡೆ ಪ್ರಸಾದಕ್ಕೆ ಕೊಡ್ತಿದ್ರಿ. ಈಗೇನೋ ಅಲ್ಲಿ ಕನ್ಸ್ಟ್ರಕ್ಷನ್ ಬೇರೆ ನಡೆದಿತ್ತು ವರ್ಕ್ ನಾನು ಹೋದಾಗ. ಸೊ ಇಲ್ಲಿ ಡೈರೆಕ್ಟ್ ಈ ಕಡೆಯಿಂದ ದಾರಿ ಮಾಡ್ಯಾರ ರೀ. ಇದು ಅಲ್ಲಿನ ಕಲ್ಯಾಣಿ ರೀ, ಇಸ್ಕಾನಿನ ಕಲ್ಯಾಣಿ. ಮತ್ತು ಇಲ್ಲಿ ಹಲವಾರು ಆಚರಣೆಗಳು ಕೂಡ ನಡೀತಾವೆ ರೀ ಇಸ್ಕಾನ್ ಟೆಂಪಲ್ದಾಗ. ಅದ್ರಾಗ ಪ್ರಮುಖವಾಗಿದ್ದು ಅಂದ್ರೆ ಗುರುಪೂರ್ಣಿಮಾ, ರಾಮನವಮಿ, ಜನ್ಮಾಷ್ಟಮಿ, ರಥಯಾತ್ರಾ, ದೀಪೋತ್ಸವ, ಬಲರಾಮ್ ಯಾತ್ರಾ ಇಂಥ ಹಲವಾರು ಆಚರಣೆಗಳು ನಡೀತಾನೆ ಇರ್ತಾವೆ ರೀ. ನೀವು ಕೂಡ ಅದ್ರಾಗ ಪಾರ್ಟಿಸಿಪೇಟ್ ಮಾಡ್ಬೋದು. ಎಲ್ಲರೂ ಇಲ್ಲಿಂದ ದ ದರ್ಶನ ಪಡ್ಕೊಂಡು ಈ ಕಡೆ ಎಕ್ಸಿಟಿಂದ ಇಲ್ಲಿ ಬಂದು ಪ್ರಸಾದ ತಗೊತಿರ್ತಾರೆ. ನಾನು ಪ್ರಸಾದ ತೊಗೊಳಕ್ಕೆ ಬಂದೆ ರೀ. ಗದ್ದಲ ಕಡಿಮೆ ಇದ್ದಿದ್ದರಿಂದ ನಾನು ತಗೊಂಡು ಪ್ರಸಾದ ತಗೊಂಡು ಇದು ನೋಡ್ರಿ ಪ್ರಸಾದ ಕೊಟ್ಟಿದ್ದಲ್ಲಿ ಹರೇ ರಾಮ ಹರೇ ಕೃಷ್ಣ. ನಾನು ಪ್ರಸಾದ ತಗೊಂಡು ಹೊರಗಡೆ ಬಂದೆ ರೀ. ಇಲ್ಲಿ ಇಲ್ಲಿ ಮೆನ್ಷನ್ ಮಾಡ್ಯಾರ ನೋಡ್ರಿ ಅನ್ನದ ಹಾಲು. ಇದು ಪ್ರತಿನಿತ್ಯ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸುಮಾರು ಹನ್ನೊಂದುವರೆಯಿಂದ ಬೆಳಗ್ಗೆ ಹನ್ನೊಂದುವರೆಯಿಂದ ಊಟದ ವ್ಯವಸ್ಥೆ ಕೂಡ ಇರ್ತೈತಿ. ಇಲ್ಲಿ ಬಂದು ಫ್ರೀಯಾಗಿ ಊಟ ಸಹ ಮಾಡ್ಕೊಂಡು ಹೋಗ್ಬೋದು ನೀವು. ಬೇರೆ ಬೇರೆ ಊರ ಕಡೆಯಿಂದ ಬರೋರಿಗೆ ಇದು ತುಂಬ ಹೆಲ್ಪ್ಫುಲ್ ಆಗೈತೆ ರೀ. ಪ್ರಸಾದ ಸೇವನೆ ಎಲ್ಲ ಆಯ್ತು ರೀ. ಇಲ್ಲಿಂದ ಎಕ್ಸಿಟ್ ರೂಟ್ ಇದು.
ಮನಸ್ಸಿಗೆ ಭಾಳ ನೆಮ್ಮದಿ ಅನ್ನಿಸ್ತು ನೋಡ್ರಿ ದರ್ಶನ ಎಲ್ಲ ಮಾಡಿ. ನಿಮ್ಗೇನಾದರೂ ಸ್ವಲ್ಪ ಫ್ರೀ ಟೈಮ್ ಇದ್ರೆ ಖಂಡಿತವಾಗಿ ಇಸ್ಕಾ ಬೆಂಗಳೂರಿಗೆ ಬಂದರೆ ಇಸ್ಕಾನ್ ಟೆಂಪಲ್ನ ವಿಸಿಟ್ ಮಾಡೇ ಮಾಡಿರಿ. ನಿಮಗೂ ಕೂಡ ದೇವ್ರು ಒಳ್ಳೇದು ಮಾಡಲಿ. ಕೊಟ್ಟಿರೋ ಇನ್ಫಾರ್ಮೇಷನ್ನಾಗ ಏನಾದರೂ ತಪ್ಪಿದ್ರೆ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ, ಅದನ್ನ ಮುಂದಿನ ಸರಿ ಸರಿ ಮಾಡ್ಕೊತೀವಿ. ಇಲ್ಲಿ ನಾವು ಆಗಲೇ ಚಪ್ಪಲಿಗಳನ್ನ ಕೊಟ್ಟಿದ್ವಲ್ಲ ರೀ, ಚಪ್ಪಲಿ ಶೂಸು ಅವನ್ನ ಇಲ್ಲಿ ಕೊಟ್ಟು ಮತ್ತು ನಾವು ವಾಪಸ್ ಇಸ್ಕೊಬೋದು. ನಮ್ಮ ಸೀರಿಯಲ್ ನಂಬರ್ ಹತ್ರ ಹೋಗಿ ನಮ್ಮ ಟೋಕನ್ ನಂಬರ್ ಕೊಟ್ಟರೆ ಅವ್ರು ವಾಪಸ್ ಕೊಡ್ತಾರೆ. ಅವ್ನ ತಗೊಂಡು ಅಲ್ಲಿಂದ ಎಕ್ಸಿಟ್ ಆಗ್ಬೋದು ರೀ. ಅಲ್ಲಿಂದ ಹೋಗಿ ಮತ್ತೆ ಅಲ್ಲಿ ಹೋಗುವಾಗ ಲಗೇಜನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೋದು. ಏನು ರೀ ಶೂಸ್ ಎಲ್ಲ ಇಸ್ಕೊಂಡಿದ್ದಾಯಿತು, ಅಲ್ಲಿಂದ ಹೋಗೋಣ. ಇಲ್ಲಿ ನೀವು ಮೊದಲು ಕೊಟ್ಟಿರೋಂಥ ಲಗೇಜ್ಗಳನ್ನ ಮತ್ತೆ ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೋದು ರೀ ಅಲ್ಲಿಂದ. ಇಲ್ಲಿವರೆಗೂ ನಮ್ಮ ವೀಡಿಯೋ ನೋಡಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರೆಯೋಕೆ ಹೋಗ್ಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿರಿ. ಇಲ್ಲಿವರೆಗೂ ವೀಡಿಯೋ ನೋಡಿ ಸಪೋರ್ಟ್ ಮಾಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು ರೀ ನಿಮ್ಗೆ. ಮತ್ತು ಇಂಥ ಹೊಸ ವೀಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Thank you so much.